ಬಂಧುಗಳೇ, ಇದೀಗ ಪರೇಡ್ ಕಮಾಂಡರ್ RPI Gangappa ಅವರ ನೇತೃತ್ವದಲ್ಲಿ ಜಿಲ್ಲಾ ಸಶಸ್ತ್ರ ಪಡೆ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ಅಭಿನಂದಿಸೋಣ. RPI siphon ಸಾಹೇಬರ ನೇತೃತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಿಂದ ಹಾದು ಹೋಗಿದೆ. ಕರ್ನಾಟಕ ರಾಜ್ಯ ಮೀಸಲು ಪಡೆ RSI Shri TA Biradar ಅವರ ನೇತೃತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ತಂಡಕ್ಕೆ ನಾವು ಹುರಿದುಂಬಿಸೋಣ. ಇದೀಗ ನಾಗರಿಕ ಪೊಲೀಸ್ ಪಡೆ PSI Shri Kiran ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಹುರಿದುಂಬಿಸೋಣ. ಮಹಿಳಾ ಪಡೆ PSI Shrimati ನಂದಿನಿಯವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಮಹಿಳಾ ಪಡೆಗೆ ನಾವು ಹುರಿದುಂಬಿಸೋಣ, ಅಭಿನಂದಿಸೋಣ. ಗೃಹ ರಕ್ಷಕ ದಳದ ಪಡೆ ಶ್ರೀ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆಕರ್ಷಕ ಪಥಸಂಚಲನವನ್ನು ನಡೆಸಿಕೊಡುತ್ತಿರುವಂತಹ ತುಕಡಿಗೆ ನಾವು ಅಭಿನಂದಿಸೋಣ. ಅಬಕಾರಿ ಇಲಾಖೆಯ ಪಡೆ ಶ್ರೀ ದಯಾನಂದ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ತುಕಡಿಗೆ ನಾವು ಹುರಿದುಂಬಿಸೋಣ, ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಇದೀಗ ಅರಣ್ಯ ಇಲಾಖೆಯ ಪಡೆ ಶ್ರೀ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಆ ತುಕಡಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ಇದೀಗ ಅಗ್ನಿಶಾಮಕ ದಳದ ತಂಡ PSI Ankush ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ತಂಡ.